ಅನ್ನದಾತರಿಗೆ ಬಿಗ್ ಶಾಕ್ ಎದುರಾಗಿದೆ. ಅನ್ನದಾತರ ಗಾಯದ ಮೇಲೆ ಬರೆ ಎಳೆಯೋ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ನಾರಾಯಣಪುರ ಎಡದಂಡೆ ಹಾಗೆ ಬಲದಂಡೆ ನೀರು ಹರಿಯುವ ಪ್ರಕ್ರಿಯೆಯನ್ನ ಬಂದ್ ಮಾಡಲಾಗಿದೆ. ಏಪ್ರಿಲ್ 6ರವರೆಗೆ ನೀರನ್ನ ಹರಿಸುವ ತೀರ್ಮಾನ ಕೈಗೊಳ್ಳಲಾಗಿತ್ತು, ಆದರೆ ಇದನ್ನ ಕೈ ಬಿಟ್ಟಿದೆ ಸರ್ಕಾರ. ನೀರಾವರಿ ಸಲಹಾ ಸಮಿತಿ ತೀರ್ಮಾನಕ್ಕೆ ಎಳ್ಳು ನೀರು ಬಿಡಲಾಗಿದೆ. ಯಾದಗಿರಿ, ಕಲಬುರಗಿ, ವಿಜಯಪುರ ರೈತರಿಗೆ ಆ ಮೂಲಕ ಸಂಕಷ್ಟ. ಕಾಲುವೆಯಲ್ಲಿ ನೀರಿಲ್ಲದಕ್ಕೆ ಭತ್ತದ ಬೆಳೆ ಒಣಗಿ ಹೋಗ್ತಾ ಇದೆ. ಹೇಳಿದ್ದು 33.33 TMC ಸಾಮರ್ಥ್ಯದ ಡ್ಯಾಮ್ 21.13 TMC ನೀರಿದೆ. ರೈತರಿಗೆ ಕೊಡ್ತೀವಿ ಅಂತ ಹೇಳಿದ ಪ್ರಮಾಣದಲ್ಲಿ ನೀರನ್ನ ಹರಿಸ್ತಾನೇ ಇಲ್ಲ. ತೆಲಂಗಾಣಕ್ಕೆ 10 TMCಯಷ್ಟು ನೀರನ್ನ ಈಗ ಆಲ್ರೆಡಿ ಬಿಡಲಾಗಿದೆ. ರೈತರಿಗೆ ಏಪ್ರಿಲ್ 6ರವರೆಗೆ ನೀರನ್ನ ಹರಿಸ್ತೀವಿ ಅಂತ ಹೇಳಿ ಭರವಸೆಯನ್ನ ಕೊಟ್ಟಿದ್ದ ಸರ್ಕಾರ ಇದೀಗ ಏಕಾಏಕಿ ನೀರು ಹರಿಸೋದನ್ನ ಬಂದ್ ಮಾಡಿಸಿದೆ.
ಸಮಿತಿ ಏಪ್ರಿಲ್ 10ರವರೆಗೆ ನೀರು ಹರಿಸ್ಬೇಕಂತೇಳಿ ನಮ್ಮದೊಂದು ಒತ್ತಾಯ ಸರ್ಕಾರಕ್ಕೆ. ಯಾಕಪ್ಪ ಅಂತಂದ್ರೆ ನೀರಾವರಿ ಸಲಹಾ ಸಮಿತಿ ಮೊನ್ನೆ 20ನೇ ತಾರೀಕೆ ನೀರಾವರಿ ಸಲಹಾ ಸಮಿತಿ ವಿಡಿಯೋ ಕಾನ್ಫರೆನ್ಸ್ ಮಾಡಿದರು. 25ನೇ ತಾರೀಕು ಬೆಳಗ್ಗೆವರೆಗೂ ನೀರು ಹರಿಸ್ತೀನಿ ಅಂತೇಳಿ ಈಗಾಗಲೇ ಭತ್ತ ಬೆಳೆದು ನಿಂತದ. ಏಪ್ರಿಲ್ 20ನೇ ತಾರೀಕು, ಏಪ್ರಿಲ್ 10ನೇ ತಾರೀಕು ನೀರು ಬಿಟ್ಟರೆ ಭತ್ತದ ಬೆಳೆ ಏನಾರೇ ಕೈಗೆ ಬರ್ಬೋದು, ಇಲ್ಲಪ್ಪ ಅಂದ್ರೆ ಸಂಪೂರ್ಣ ನಾಶವಾಗ್ತಂಥದ್ದು. ಇವತ್ತಿನ ದಿನಲೇ ಸರ್ಕಾರ ಏನು ಮಾಡ್ಯದಪ್ಪ ಅಂದ್ರೆ ತೆಲಂಗಾಣ ರಾಜ್ಯಕ್ಕೆ 10 TMC ನೀರು ಕೊಟ್ಟು ಇವತ್ತಿನ ದಿನಲೇ ನಮಗೇನಪ್ಪ ಅಂದ್ರೆ ನಮಗೆ ಬೇಕಾಗಿದ್ದೇ ಒಂದು 6 TMC ನೀರು. ನಮ್ಮದೇ ಇನ್ನ ಮೊದಲಿಂದ ಏನು ನೀರಾವರಿ ಸಲಹಾ ಸಮಿತಿದಾಗ ಆದಂಥ 65 TMC ನೀರಿನಾಗ ನಮ್ಮದು ಇನ್ನಾನು 6 TMC ನೀರು ಇನ್ನೂ ಬ್ಯಾಲೆನ್ಸ್ ಉಳ್ದದ್ದು ನಮಗೆ ಬರ್ಬೇಕಾದಂಥ ನೀರು. ಆ ನೀರನ್ನೇ ತೆಲಂಗಾಣ ಕೊಟ್ಟು ಈಗ ನಮಗೇನಪ್ಪ ಅಂದ್ರೆ ಬೆಳೆಗೆ ನೀರು ಇರ್ಲಾರ್ದಂಗೆ ಆಗ್ಯದ. ಅದಕ್ಕೆ ರಾಜ್ಯ ಸರ್ಕಾರ ಇವತ್ತಿನ ದಿನಲೇ ನಮ್ಮ ಹೋರಾಟದ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ನಾವು ಏನು ಒತ್ತಾಯ ಮಾಡ್ತಾ ಇದ್ದೀವಿ. ಏಪ್ರಿಲ್ 10ರವರೆಗೆ, ನಾಳೆ 25ನೇ ತಾರೀಕು ಬೆಳಿಗ್ಗೆ ನಿಂತ ನೀರು ಬಂದ್ ಮಾಡ್ತೀನಿ ಅಂದಾರ, ಅದು ಬಂದ್ ಮಾಡ್ಲಾರ್ದೇ ಸತತವಾಗಿ ನೀರು ಹರಿಸಿ ಏಪ್ರಿಲ್ 10ರವರೆಗೆ ನೀರು ಹರಿಸ್ಬೇಕು ಅಂತೇಳಿ ನಾವು ಮಾಧ್ಯಮದ ಮುಖಾಂತರ ಮತ್ತು ಹೋರಾಟದ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊತಾ ಇದ್ದೀವಿ. ನಮ್ಮದು ನಿರ್ಧಾರ ಆಗಿಬಿಟ್ಟದ. ಇವತ್ತಿನ ದಿನಲೇ ಮಾಡು ಇಲ್ಲ ಮಡಿ. ಇವತ್ತಿನ ದಿನಲೇ 5ನೇ ತಾರೀಕು 25ನೇ ತಾರೀಕು ನೀರು ಬಂದ್ ಮಾಡಿದ್ವಿ ಅಂದ್ರೆ ನಮ್ಮದೊಂದು 68,000 ಹೆಕ್ಟರ್ ಪ್ರದೇಶ ಈ ಭಾಗದಾಗ.
ಅನ್ನದಾತರಿಗೆ ಬಿಗ್ ಶಾಕ್ ಎದುರಾಗಿದೆ. ಅನ್ನದಾತರ ಗಾಯದ ಮೇಲೆ ಬರೆ ಎಳೆಯೋ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ನಾರಾಯಣಪುರ ಎಡದಂಡೆ ಹಾಗೆ ಬಲದಂಡೆ ನೀರು ಹರಿಯುವ ಪ್ರಕ್ರಿಯೆಯನ್ನ ಬಂದ್ ಮಾಡಲಾಗಿದೆ. ಏಪ್ರಿಲ್ 6ರವರೆಗೆ ನೀರನ್ನ ಹರಿಸುವ ತೀರ್ಮಾನ ಕೈಗೊಳ್ಳಲಾಗಿತ್ತು, ಆದರೆ ಇದನ್ನ ಕೈ ಬಿಟ್ಟಿದೆ ಸರ್ಕಾರ. ನೀರಾವರಿ ಸಲಹಾ ಸಮಿತಿ ತೀರ್ಮಾನಕ್ಕೆ ಎಳ್ಳು ನೀರು ಬಿಡಲಾಗಿದೆ. ಯಾದಗಿರಿ, ಕಲಬುರಗಿ, ವಿಜಯಪುರ ರೈತರಿಗೆ ಆ ಮೂಲಕ ಸಂಕಷ್ಟ. ಕಾಲುವೆಯಲ್ಲಿ ನೀರಿಲ್ಲದಕ್ಕೆ ಭತ್ತದ ಬೆಳೆ ಒಣಗಿ ಹೋಗ್ತಾ ಇದೆ. ಹೇಳಿದ್ದು 33.33 TMC ಸಾಮರ್ಥ್ಯದ ಡ್ಯಾಮ್ 21.13 TMC ನೀರಿದೆ. ರೈತರಿಗೆ ಕೊಡ್ತೀವಿ ಅಂತ ಹೇಳಿದ ಪ್ರಮಾಣದಲ್ಲಿ ನೀರನ್ನ ಹರಿಸ್ತಾನೇ ಇಲ್ಲ. ತೆಲಂಗಾಣಕ್ಕೆ 10 TMCಯಷ್ಟು ನೀರನ್ನ ಈಗ ಆಲ್ರೆಡಿ ಬಿಡಲಾಗಿದೆ. ರೈತರಿಗೆ ಏಪ್ರಿಲ್ 6ರವರೆಗೆ ನೀರನ್ನ ಹರಿಸ್ತೀವಿ ಅಂತ ಹೇಳಿ ಭರವಸೆಯನ್ನ ಕೊಟ್ಟಿದ್ದ ಸರ್ಕಾರ ಇದೀಗ ಏಕಾಏಕಿ ನೀರು ಹರಿಸೋದನ್ನ ಬಂದ್ ಮಾಡಿಸಿದೆ.
ಸಮಿತಿ ಏಪ್ರಿಲ್ 10ರವರೆಗೆ ನೀರು ಹರಿಸ್ಬೇಕಂತೇಳಿ ನಮ್ಮದೊಂದು ಒತ್ತಾಯ ಸರ್ಕಾರಕ್ಕೆ. ಯಾಕಪ್ಪ ಅಂತಂದ್ರೆ ನೀರಾವರಿ ಸಲಹಾ ಸಮಿತಿ ಮೊನ್ನೆ 20ನೇ ತಾರೀಕೆ ನೀರಾವರಿ ಸಲಹಾ ಸಮಿತಿ ವಿಡಿಯೋ ಕಾನ್ಫರೆನ್ಸ್ ಮಾಡಿದರು. 25ನೇ ತಾರೀಕು ಬೆಳಗ್ಗೆವರೆಗೂ ನೀರು ಹರಿಸ್ತೀನಿ ಅಂತೇಳಿ ಈಗಾಗಲೇ ಭತ್ತ ಬೆಳೆದು ನಿಂತದ. ಏಪ್ರಿಲ್ 20ನೇ ತಾರೀಕು, ಏಪ್ರಿಲ್ 10ನೇ ತಾರೀಕು ನೀರು ಬಿಟ್ಟರೆ ಭತ್ತದ ಬೆಳೆ ಏನಾರೇ ಕೈಗೆ ಬರ್ಬೋದು, ಇಲ್ಲಪ್ಪ ಅಂದ್ರೆ ಸಂಪೂರ್ಣ ನಾಶವಾಗ್ತಂಥದ್ದು. ಇವತ್ತಿನ ದಿನಲೇ ಸರ್ಕಾರ ಏನು ಮಾಡ್ಯದಪ್ಪ ಅಂದ್ರೆ ತೆಲಂಗಾಣ ರಾಜ್ಯಕ್ಕೆ 10 TMC ನೀರು ಕೊಟ್ಟು ಇವತ್ತಿನ ದಿನಲೇ ನಮಗೇನಪ್ಪ ಅಂದ್ರೆ ನಮಗೆ ಬೇಕಾಗಿದ್ದೇ ಒಂದು 6 TMC ನೀರು ನಮ್ಮದೇ. ಇನ್ನ ಮೊದಲಿಂದ ಏನು ನೀರಾವರಿ ಸಲಹಾ ಸಮಿತಿದಾಗ ಆದಂಥ 65 TMC ನೀರಿನಾಗ ನಮ್ಮದು ಇನ್ನಾನು 6 TMC ನೀರು ಇನ್ನೂ ಬ್ಯಾಲೆನ್ಸ್ ಉಳ್ದದ್ದು ನಮಗೆ ಬರ್ಬೇಕಾದಂಥ ನೀರು. ಆ ನೀರನ್ನೇ ತೆಲಂಗಾಣ ಕೊಟ್ಟು ಈಗ ನಮಗೇನಪ್ಪ ಅಂದ್ರೆ ಬೆಳಗ್ಗೆ ನೀರು ಇರ್ಲಾರ್ದಂಗೆ ಆಗ್ಯದ. ಅದಕ್ಕೆ ರಾಜ್ಯ ಸರ್ಕಾರ ಇವತ್ತಿನ ದಿನಲೇ ನಮ್ಮ ಹೋರಾಟದ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ನಾವು ಏನು ಒತ್ತಾಯ ಮಾಡ್ತಾ ಇದ್ದೀವಿ. ಏಪ್ರಿಲ್ 10ರವರೆಗೆ, ನಾಳೆ 25ನೇ ತಾರೀಕು ಬೆಳಿಗ್ಗೆ ನಿಂತು ನೀರು ಬಂದ್ ಮಾಡ್ತೀನಿ ಅಂದಾರ, ಅದು ಬಂದ್ ಮಾಡಲಾರ್ದೇ ಸತತವಾಗಿ ನೀರು ಹರಿಸಿ ಏಪ್ರಿಲ್ 10ರವರೆಗೆ ನೀರು ಹರಿಸ್ಬೇಕು ಅಂತೇಳಿ ನಾವು ಮಾಧ್ಯಮದ ಮುಖಾಂತರ ಮತ್ತು ಹೋರಾಟದ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೋತಾ ಇದ್ದೀವಿ. ನಮ್ಮದು ನಿರ್ಧಾರ ಆಗಿಬಿಟ್ಟದ, ಇವತ್ತಿನ ದಿನಲೇ ಮಾಡು ಇಲ್ಲ ಮಡಿ. ಇವತ್ತಿನ ದಿನಲೇ 5ನೇ ತಾರೀಕು 25ನೇ ತಾರೀಕು ನೀರು ಬಂದ್ ಮಾಡಿದ್ವಿ ಅಂದ್ರೆ ನಮ್ಮದೊಂದು 68,000 ಹೆಕ್ಟರ್ ಪ್ರದೇಶ ಈ ಭಾಗದಾಗ.
ಅನ್ನದಾತರಿಗೆ ಬಿಗ್ ಶಾಕ್ ಎದುರಾಗಿದೆ. ಅನ್ನದಾತರ ಗಾಯದ ಮೇಲೆ ಬರೆ ಎಳೆಯೋ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ನಾರಾಯಣಪುರ ಎಡದಂಡೆ ಹಾಗೆ ಬಲದಂಡೆ ನೀರು ಹರಿಯುವ ಪ್ರಕ್ರಿಯೆಯನ್ನ ಬಂದ್ ಮಾಡಲಾಗಿದೆ. ಏಪ್ರಿಲ್ 6ರವರೆಗೆ ನೀರನ್ನ ಹರಿಸುವ ತೀರ್ಮಾನ ಕೈಗೊಳ್ಳಲಾಗಿತ್ತು, ಆದ್ರೆ ಇದನ್ನ ಕೈ ಬಿಟ್ಟಿದೆ ಸರ್ಕಾರ. ನೀರಾವರಿ ಸಲಹಾ ಸಮಿತಿ ತೀರ್ಮಾನಕ್ಕೆ ಎಳ್ಳು ನೀರು ಬಿಡಲಾಗಿದೆ. ಯಾದಗಿರಿ, ಕಲಬುರಗಿ, ವಿಜಯಪುರ ರೈತರಿಗೆ ಆ ಮೂಲಕ ಸಂಕಷ್ಟ. ಕಾಲುವೆಯಲ್ಲಿ ನೀರಿಲ್ಲದಕ್ಕೆ ಭತ್ತದ ಬೆಳೆ ಒಣಗಿ ಹೋಗ್ತಾ ಇದೆ. ಹೇಳಿದ್ದು 33.33 TMC ಸಾಮರ್ಥ್ಯದ ಡ್ಯಾಮ್ 21.13 TMC ನೀರಿದೆ. ರೈತರಿಗೆ ಕೊಡ್ತೀವಿ ಅಂತ ಹೇಳಿದ ಪ್ರಮಾಣದಲ್ಲಿ ನೀರನ್ನ ಹರಿಸ್ತಾನೇ ಇಲ್ಲ. ತೆಲಂಗಾಣಕ್ಕೆ 10 TMCಯಷ್ಟು ನೀರನ್ನ ಈಗ ಆಲ್ರೆಡಿ ಬಿಡಲಾಗಿದೆ. ರೈತರಿಗೆ ಏಪ್ರಿಲ್ 6ರವರೆಗೆ ನೀರನ್ನ ಹರಿಸ್ತೀವಿ ಅಂತ ಹೇಳಿ ಭರವಸೆಯನ್ನ ಕೊಟ್ಟಿದ್ದ ಸರ್ಕಾರ ಇದೀಗ ಏಕಾಏಕಿ ನೀರು ಹರಿಸೋದನ್ನ ಬಂದ್ ಮಾಡಿಸಿದೆ.
ಸಮಿತಿ ಏಪ್ರಿಲ್ 10ರವರೆಗೆ ನೀರು ಹರಿಸ್ಬೇಕಂತೇಳಿ ನಮ್ಮದೊಂದು ಒತ್ತಾಯ ಸರ್ಕಾರಕ್ಕೆ. ಯಾಕಪ್ಪ ಅಂತಂದ್ರೆ ನೀರಾವರಿ ಸಲಹಾ ಸಮಿತಿ ಮೊನ್ನೆ 20ನೇ ತಾರೀಕೆ ನೀರಾವರಿ ಸಲಹಾ ಸಮಿತಿ ವಿಡಿಯೋ ಕಾನ್ಫರೆನ್ಸ್ ಮಾಡಿದರು. 25ನೇ ತಾರೀಕು ಬೆಳಗ್ಗೆವರೆಗೂ ನೀರು ಹರಿಸ್ತೀನಿ ಅಂತೇಳಿ ಈಗಾಗಲೇ ಭತ್ತ ಬೆಳೆದು ನಿಂತದ. ಏಪ್ರಿಲ್ 20ನೇ ತಾರೀಕು, ಏಪ್ರಿಲ್ 10ನೇ ತಾರೀಕು ನೀರು ಬಿಟ್ಟರೆ ಭತ್ತದ ಬೆಳೆ ಏನಾರೇ ಕೈಗೆ ಬರ್ಬೋದು, ಇಲ್ಲಪ್ಪ ಅಂದ್ರೆ ಸಂಪೂರ್ಣ ನಾಶವಾಗ್ತಂಥದ್ದು. ಇವತ್ತಿನ ದಿನಲೇ ಸರ್ಕಾರ ಏನು ಮಾಡ್ಯದಪ್ಪ ಅಂದ್ರೆ ತೆಲಂಗಾಣ ರಾಜ್ಯಕ್ಕೆ 10 TMC ನೀರು ಕೊಟ್ಟು ಇವತ್ತಿನ ದಿನಲೇ ನಮಗೇನಪ್ಪ ಅಂದ್ರೆ ನಮಗೆ ಬೇಕಾಗಿದ್ದೇ ಒಂದು 6 TMC ನೀರು ನಮ್ಮದೇ. ಇನ್ನ ಮೊದಲಿಂದ ಏನು ನೀರಾವರಿ ಸಲಹಾ ಸಮಿತಿದಾಗ ಆದಂಥ 65 TMC ನೀರಿನಾಗ ನಮ್ದು ದಿನಾನು 6 TMC ನೀರು ಇನ್ನೂ ಬ್ಯಾಲೆನ್ಸ್ ಉಳ್ದದ ನಮಗೆ ಬರ್ಬೇಕಾದಂಥ ನೀರು. ಆ ನೀರನ್ನೇ ತೆಲಂಗಾಣ ಕೊಟ್ಟು ಈಗ ನಮಗೇನಪ್ಪ ಅಂದ್ರೆ ಬೆಳೆಗೆ ನೀರು ಇರ್ಲಾರ್ದಂಗೆ ಆಗ್ಯದ. ಅದಕ್ಕೆ ರಾಜ್ಯ ಸರ್ಕಾರ ಇವತ್ತಿನಲ್ಲೇ ನಮ್ಮ ಹೋರಾಟದ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ನಾವು ಏನು ಒತ್ತಾಯ ಮಾಡ್ತಾ ಇದ್ದೀವಿ. ಏಪ್ರಿಲ್ 10ರವರೆಗೆ, ನಾಳೆ 25ನೇ ತಾರೀಕು ಬೆಳಿಗ್ಗೆ ನಿಂತ ನೀರು ಬಂದ್ ಮಾಡ್ತೀನಿ ಅಂದಾರ, ಅದು ಬಂದ್ ಮಾಡ್ಲಾರ್ದೇ ಸತತವಾಗಿ ನೀರು ಹರಿಸಿ ಏಪ್ರಿಲ್ 10ರವರೆಗೆ ನೀರು ಹರಿಸ್ಬೇಕು ಅಂತೇಳಿ ನಾವು ಮಾಧ್ಯಮದ ಮುಖಾಂತರ ಮತ್ತು ಹೋರಾಟದ ಮುಖಾಂತರ ಸರ್ಕಾರಕ್ಕೆ ಮನವಿಯನ್ನು ಮಾಡ್ಕೊತಾ ಇದ್ದೀವಿ. ನಮ್ಮದು ನಿರ್ಧಾರ ಆಗಿಬಿಟ್ಟದ, ಇವತ್ತಿನ ದಿನಲೇ ಮಾಡು ಇಲ್ಲ ಮಡಿ. ಇವತ್ತಿನ ದಿನಲೇ 5ನೇ ತಾರೀಕು 25ನೇ ತಾರೀಕು ನೀರು ಬಂದ್ ಮಾಡಿದ್ವಿ ಅಂದ್ರೆ ನಮ್ಮದೊಂದು 68,000 ಹೆಕ್ಟರ್ ಪ್ರದೇಶ ಈ ಭಾಗದಾಗ.
ಅನ್ನದಾತರಿಗೆ ಬಿಗ್ ಶಾಕ್ ಎದುರಾಗಿದೆ. ಅನ್ನದಾತರ ಗಾಯದ ಮೇಲೆ ಬರೆ ಎಳೆಯೋ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ನಾರಾಯಣಪುರ ಎಡದಂಡೆ ಹಾಗೆ ಬಲದಂಡೆ ನೀರು ಹರಿಯುವ ಪ್ರಕ್ರಿಯೆಯನ್ನ ಬಂದ್ ಮಾಡಲಾಗಿದೆ. ಏಪ್ರಿಲ್ 6ರವರೆಗೆ ನೀರನ್ನ ಹರಿಸುವ ತೀರ್ಮಾನ ಕೈಗೊಳ್ಳಲಾಗಿತ್ತು, ಆದ್ರೆ ಇದನ್ನ ಕೈ ಬಿಟ್ಟಿದೆ ಸರ್ಕಾರ. ನೀರಾವರಿ ಸಲಹಾ ಸಮಿತಿ ತೀರ್ಮಾನಕ್ಕೆ ಎಳ್ಳು ನೀರು ಬಿಡಲಾಗಿದೆ. ಯಾದಗಿರಿ, ಕಲಬುರಗಿ, ವಿಜಯಪುರ ರೈತರಿಗೆ ಆ ಮೂಲಕ ಸಂಕಷ್ಟ. ಕಾಲುವೆಯಲ್ಲಿ ನೀರಿಲ್ಲದಕ್ಕೆ ಭತ್ತದ ಬೆಳೆ ಒಣಗಿ ಹೋಗ್ತಾ ಇದೆ. ಹೇಳಿದ್ದು 33.33 TMC ಸಾಮರ್ಥ್ಯದ ಡ್ಯಾಮ್ 21.13 TMC ನೀರಿದೆ. ರೈತರಿಗೆ ಕೊಡ್ತೀವಿ ಅಂತ ಹೇಳಿದ ಪ್ರಮಾಣದಲ್ಲಿ ನೀರನ್ನ ಹರಿಸ್ತಾನೇ ಇಲ್ಲ. ತೆಲಂಗಾಣಕ್ಕೆ 10 TMCಯಷ್ಟು ನೀರನ್ನ ಈಗ ಆಲ್ರೆಡಿ ಬಿಡಲಾಗಿದೆ. ರೈತರಿಗೆ ಏಪ್ರಿಲ್ 6ರವರೆಗೆ ನೀರನ್ನ ಹರಿಸ್ತೀವಿ ಅಂತ ಹೇಳಿ ಭರವಸೆಯನ್ನ ಕೊಟ್ಟಿದ್ದ ಸರ್ಕಾರ ಇದೀಗ ಏಕಾಏಕಿ ನೀರು ಹರಿಸೋದನ್ನ ಬಂದ್ ಮಾಡಿಸಿದೆ.
ಸಮಿತಿ ಏಪ್ರಿಲ್ 10ರವರೆಗೆ ನೀರು ಹರಿಸ್ಬೇಕಂತೇಳಿ ನಮ್ಮದೊಂದು ಒತ್ತಾಯ ಸರ್ಕಾರಕ್ಕೆ. ಯಾಕಪ್ಪ ಅಂತಂದ್ರೆ ನೀರಾವರಿ ಸಲಹಾ ಸಮಿತಿ ಮೊನ್ನೆ.